ಸರ್ ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಅಂತ.
ಹೌದ್ರಿ.
ಹಾಂ ಸರ್.
ಯಾವ ಊರು ಸರ್ ಇದು?
ಸರ್, ಇದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಹೊಂಕಣ ಅಂತ ಗ್ರಾಮ.
ಹ್ಞೂ ರೀ. ಹ್ಞೂ ರೀ.
ವರದಾ ನದಿ ದಂಡೆಗೆ 1 ಕಿಲೋಮೀಟರ್ ದೂರದಾಗ ವರದಾ ನದಿ ದಂಡೆ ಬರುತ್ತೆ ಇದು.
ಹೌದು ಸರ್.
ಹಾಂ ಸರ್, ಹೊಂಕಣ ಅಂತ ಗ್ರಾಮ. ಇದು ತ್ರಿವೇಳಿ ಮೇನ್ ರೋಡ್ ಸರ್ ಇದು.
ಹ್ಞೂ ರೀ.
ಇದು ಶ್ರೀ ದುರ್ಗಾ ಮೀನು ಮರಿ ಕೇಂದ್ರ ಅಂತ.
ಹ್ಞೂ ಸರ್.
ಇದು 2009ರಿಂದ ಮಾಡಿದ್ದೀವಿ ಸರ್ ಇದು.
2009ರಿಂದ ಮಾಡಿರಿ?
9ರಿಂದ ರೆಗ್ಯುಲರ್ ಇದೆ.
ಹಾಂ ಹಾಂ ಹಾಂ.
ಇಲ್ಲಿ ನಮ್ಮಲ್ಲಿ ಗೌರ್ಮೆಂಟ್ ತಳಿ ಅಂದ್ರೆ ಕಾಟ್ಲಾ, ರೋವು, ಸಾಮಾನ್ಯ ಗಂಡೆ, ಹುಲ್ಲುಗಂಡೆ, ಸಿಲ್ವರ್ ಕಾರ್ಪ್ ಮತ್ತು ರೋವು, ಮಿರ್ಗಾಲ್ ಅಂತ 6 ಗೌರ್ಮೆಂಟ್ ತಳಿಗಳಿದಾವೆ ಸರ್.
ಹ್ಞೂ ರೀ. ಹ್ಞೂ ರೀ. ಹೌದು ಸರ್.
ಅವನ್ನ ನಾವು ಸ್ಪಾನ್ ಅಂತಂದು BRP ಇಂದ ತೊಗೊಂಬಂದು ಅವ್ನ ಸ್ಪಾನ್ ಅಂತಂದು ಇಲ್ಲಿ ಬಿಟ್ಟು ಅದನ್ನ ಒಂದು 25 ದಿವಸ ಬೆಳೆಸಿ 1 ಇಂಚ್ ಆದ ನಂತರ ನಾವು ರೈತರಿಗೆ ಮಾರಾಟ ಮಾಡ್ತಿದ್ವಿ.
ಹ್ಞೂ ರೀ. ಹ್ಞೂ ರೀ. ಓಕೆ.
ನಮ್ಮಲ್ಲಿ 6 ತಳಿ ಮೀನುಗಳಿದಾವೆ. ಈಗ ಸದ್ಯ ಅಲ್ಲಿ ಈಗ ಸ್ಟಾರ್ಟಿಂಗ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಈಗ ಸದ್ಯ ನಮ್ಮಲ್ಲಿ 3 ತಳಿ ಮೀನುಗಳು ಸ್ಟಾಕ್ ಇದಾವೆ ಈಗ.
ಹ್ಞೂ ಸರ್. ಹೌದು ರೀ.
ಈಗ ರೈತರಿಗೆ ಕೊಡ್ತಿದ್ದೇವೆ ಈಗ ಆಲ್ರೆಡಿ. ಈಗ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಕೊಡಕ್ಕೆ ಸ್ಟಾರ್ಟ್ ಮಾಡಿರಿ? ಹಾಂ ಸರ್. ಆಮೇಲೆ ಈಗ ಯಾವ ತಳಿ ಚಲೋ ಬರ್ತೈತ್ರಿ ಈಗ ಇಷ್ಟು ಒಂದು?
ಸರ್, ಈಗ ಇಲ್ಲಿ ನಮ್ಮ ಹಾನಗಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಕೃಷಿ ಹೊಂಡಗಳು ಭಾಳ ಇದಾವೆ ಸರ್.
ಹೌದು ಸರ್, ಹೌದು.
ರೈತರುಗಳಿಗೆ ಕೃಷಿ ಹೊಂಡಗಳಿಗೆ ಅನುಕೂಲ ಆಗಲಿ ಅಂದ್ರೆ ಗೌರಿ, ಕಾಟ್ಲ 2 ತಳಿಗಳು ಭಾಳ ಚೆನ್ನಾಗಿ ಬರ್ತವೆ.
ಹೌದು ರೀ.
ಅವು ಮೋರ್ ದನ್ ಒಂದು 6ರಿಂದ 7-8 ತಿಂಗಳಿಗೆ ಅರ್ಧ ಕೆಜಿ 3/4 ಕೆಜಿ ಮಟ್ಟ ಬಂದ್ಬಿಡ್ತವೆ.
ಹಾಂ ಹಾಂ ಹಾಂ.
ಈ ಕೆರೆಗಳಿಗೆಲ್ಲ ನಾವು ಎಲ್ಲ ಮಿಶ್ರ ತಳಿ ಬಿಡ್ತಾರ ರೈತರು.
ಹ್ಞೂ ರೀ.
ಅಂದ್ರೆ 6 ಜಾತಿ ಬಿಡ್ತಾರ ಕೆರೆಗಳಿಗೆ.
ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಅವು ಯಾವುದೇ ರೀತಿಯ ಫುಡ್ ಹಾಕಲ್ಲ, ನ್ಯಾಚುರಲ್ ಆಗಿ ಬೆಳಿತಾವೆ.
ಹ್ಞೂ ರೀ.
ಬಟ್ ಈ ಕೃಷಿ ಹೊಂಡದಲ್ಲಿ ಇವರು ಒಬ್ಬೊಬ್ಬ ರೈತರು ಪಾಲಿಥಿನ್ ಪಾಟ್ ಹಾಕ್ತಾರೆ, ಇನ್ನೊಬ್ರು ಪಾಟ್ ಹಾಕಲ್ಲ.
ಹೌದು ರೀ. ಹೌದು ರೀ. ಹ್ಞೂ ರೀ.
ಪಾಟ್ ಹಾಕಿದ ಹತ್ರ ಬೆಳವಣಿಗೆ ಕಮ್ಮಿ ಬರುತ್ತೆ, ಬೆಳವಣಿಗೆ ಕಮ್ಮಿ ಬರುತ್ತೆ.
ಪಾರ್ಟ್ ಹಾಕಿದ್ರೆ ಕಡಿಮೆ ಬರ್ತದೆ ರೀ. ಹ್ಞೂ ರೀ.
ಯಾಕಂದ್ರೆ ನ್ಯಾಚುರಲ್ ಫೀಡ್ ಯಾವುದು ಸಿಗಲ್ಲ ಅಲ್ಲಿ.
ಹೌದು ರೀ.
ನಾವೇನು ಹಾಕ್ತೀವಿ ಅದನ್ನೇ ತಿಂದು ಬೆಳಿಬೇಕು.
ಹ್ಞೂ ರೀ.
ಬಟ್ ಅದೇ ಕೃಷಿ ಹೊಂಡದಲ್ಲಿ ಪಾಟ್ ಹಾಕ್ಲಾರ್ದ ಕೃಷಿ ಹೊಂಡಗಳಲ್ಲಿ ನ್ಯಾಚುರಲ್ ಸ್ವಲ್ಪ ಫೀಡ್ ಸಿಗುತ್ತೆ ಅದಕ್ಕೆ.
ಹ್ಞೂ ರೀ. ಹ್ಞೂ ರೀ.
ನಾವು ಹಾಕೋದ್ರ ಜೊತೆಗೆ ನ್ಯಾಚುರಲ್ ಫೀಡ್ ಸಿಗೋದ್ರಿಂದ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ.
ಹಂಗಾಗಿ ಕೃಷಿ ಹೊಂಡದವ್ರು ಜಾಸ್ತಿ ಬರ್ತಾರೆ ಸರ್.
ಹೌದು ಸರ್.
ಹಾಂ ಸರ್.
ಈ ಕೃಷಿ ಹೊಂಡ ಅಂದ್ರೆ ಈಗ ತಮ್ಮ ತೋಟಕ್ಕೆ ನೀರಾವರಿ ವ್ಯವಸ್ಥೆ ಮಾಡ್ಕೊಳಕ್ ಒಂದಿಷ್ಟು ಹೊಂಡ ಮಾಡ್ಕೊಂಡು
ಹಾಂ ಸರ್, ಅಡಿಕೆ ತೋಟದಲ್ಲಿ ನೀರಿನ ವ್ಯವಸ್ಥೆನ ಮಳೆಗಾಲದಲ್ಲಿ ನೀರು ಶೇಖರಣೆ ಮಾಡಿರ್ತಾರಲ್ಲ, ಅದನ್ನ ಅದ್ರ ಜೊತೆಗೆ ಈ ಮೀನು ಕೃಷಿನೂ ಕಾಯ್ಕೊಳ್ತಾರೆ.
ಅದ್ರೊಳಗನ ಜೊತೆಗೆ ಮಾಡ್ಕೋಬೋದು ಇದು.
ಎರಡು ಜೊತೆ ಜೊತೆ ಜೊತೆಯಲ್ಲಿ ಎರಡು ಮಾಡ್ಬೋದು ಅಂತ.
ಹಾಂ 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 ಸರಿ.
ಇನ್ನೊಂದು ಹಂಗಾಗಿ ಪಾಚಿ ಅಂಥದ್ದೆಲ್ಲ ವೇಸ್ಟೇಜ್ ಮೀನು ತಿನ್ನುತ್ತೆ.
ಹೌದು ಸರ್.
ಎರಡು ಅನುಕೂಲ ಆಗುತ್ತೆ, ರೈತರಿಗೆ ಉಪಯುಕ್ತ ಇದೆ ಅಂತ ಮೀನುಗಾರಿಕೆನೂ ಮಾಡ್ತಾ ಸರ್ ಅದ್ರ ಜೊತೆ.
ಹೌದು ಸರ್. ನಿಮ್ಮ ಅನುಭವದ ಪ್ರಕಾರ ಸರ್, ಈಗ ಇಷ್ಟು ವರ್ಷ ಆಯ್ತು ನೀವು 2009ರಿಂದ ಮಾಡಾಕುಂತೇವೆ ಅಂದ್ರೆ, ಈಗ ರೈತರ ಫೀಡ್ಬ್ಯಾಕ್ ಎಲ್ಲ ಹೆಂಗ್ ಬಂದಾವ ಸರ್ ನಿಮಗೆ?
ಹ್ಞೂ ಸರ್.
ನಿಮ್ಮ ಕಡೆಯಿಂದ ಒಯ್ತಾರ ಮರಿನ, ಆಮೇಲೆ ಅವ್ರ ಕಡೆಯಿಂದ ಫೀಡ್ಬ್ಯಾಕ್ನು ನಿಮಗೆ ಕೇಳ್ತೀರಿ?
ಹಾಂ ಹಾಂ ಸರ್, ಎಲ್ಲ ಎಲ್ಲಿ ಬರ್ತಾರೆ ಸರ್. ಯಾಕಂದ್ರೆ ಒಂದು ವರ್ಷ ಬಂದ ಪಾರ್ಟಿ ಮತ್ತೊಂದು ವರ್ಷ ಬಂದಿದ್ದಾನಂದ್ರೆ ನಮ್ಮಲ್ಲಿ ಚೆನ್ನಾಗಿ ಬೆಳೆದ್ರೆ ಬರ್ತಾರೆ ಸರ್.
ಹೌದ್ರಿ.
ಅತಿ ಹೆಚ್ಚಾಗಿ ಮೀನು ಮರಿ ಏನಾರ ಫೇಲ್ ಆಯ್ತು ಅಂದ್ರೆ ಬರಲ್ಲ ನೆಕ್ಸ್ಟ್ ಪಾರ್ಟಿ.
ಹೌದು. ಹಾಂ ಹಾಂ.
ಹಂಗಾಗಿ ರೆಗ್ಯುಲರ್ ಪಾರ್ಟಿಗಳು ನಮ್ಮಲ್ಲಿ ಅತಿ ಹೆಚ್ಚು ಬರ್ತದೆ.
ಹೌದ್ರಿ.
ಯಾಕಂದ್ರೆ ಬೆಳಿತಾರೆ ಯಾವ್ದಾರ ಒಂದು ಯಾವ್ದಾರ ಒಂದು ಜಾತಿ ಆ ವಾತಾವರಣಕ್ಕೆ ಹೊಂದ್ಕೊಂದಿಲ್ಲ ಅನ್ನೋದು ಒಂದು ಜಾತಿ ಯಾವ್ದಾರ ಫೇಲ್ ಆಗುತ್ತೆ.
ಹ್ಞೂ ರೀ. ಹ್ಞೂ ರೀ.
ಅದು ಬಿಟ್ರೆ ಇನ್ನು ಯಾವ ಇನ್ನು ಉಳಿದು ಕಂಪಲ್ಸರಿ ಎಲ್ಲವೂ ಪಾಸ್ ಆಗೇ ಆಗ್ತಾವೆ, ಗ್ರೋತ್ ಆಗೇ ಆಗ್ತವೆ ಸರ್.
ಹ್ಞೂ ರೀ. ಹಾಂ ಹಾಂ ಹಾಂ.
ಹಂಗಾಗಿ ಎಣ್ಣೆ ಕೊಡೋ ಸಮಯ ಬರೀ.
ಸರಿ ಸರಿ.
ಈಗ ಇವು ಒಂದು ಐದಾರು ತಳಿ ಹೇಳಿದ್ರಲ್ಲ ಸರ್, ಇದ್ರೊಳಗೆ ಯಾವ ಯಾವ ತಳಿ ರೇಟ್ ಎಲ್ಲ ಹೆಂಗೆ ಹೆಂಗೆ?
ಹಾಂ ಸರ್. ರೇಟ್ ಗೌರ್ಮೆಂಟ್ ನಿಗದಿ ಮಾಡಿರ್ತಕ್ಕಂಥ ಸರ್, 3/4 ಇಂಚು 1 ಇಂಚು ಮೀನು ಮರಿ ಗೌರ್ಮೆಂಟ್ ಎಲ್ಲ ಸೈಜ್ನ ನಿಗದಿ ಮಾಡಿದೆ ಸರ್, 1 ಇಂಚ್ ಅಂತ.
ಹ್ಞೂ ರೀ. ಹ್ಞೂ ರೀ.
ಆ 1 ಇಂಚು ಮೀನು ಮರಿಗಳು ಈಗ ಗೌರ್ಮೆಂಟಲ್ಲಿ ಕಾಟ್ಲಾ ಇದ್ರೆ 400 ರೂಪಾಯಿ ಸರ್.
ಹ್ಞೂ ರೀ.
ಕಾಮನ್ ಕಾರ್ಪ್ ಆದರೆ 350, ರವು ಮಿರುಗಲ್ಲು 350, ಗ್ರಾಸ್ ಕಾರ್ಪ್ 500 ರೂಪಾಯಿ ಇದೆ ಸರ್.
ಹ್ಞೂ ರೀ. ಹಾಂ ಹಾಂ. ಹ್ಞೂ ರೀ.
ಹಂಗಾಗಿ ಅವೆಲ್ಲ ಗೌರ್ಮೆಂಟ್. ಬಟ್ ಈಗ ಸೈಜ್ ಏನಾರ ಸ್ವಲ್ಪ ದೊಡ್ಡವಾದ್ವು ಅಂದ್ರೆ ನಾವು ಭಾಳ ದಿನ ಬೇಡಿಕೆ ಇಟ್ಟಿಗೆ ಸ್ಟಾಕ್ ಇರೋದ್ರಿಂದ ಸ್ವಲ್ಪ ನಾವು ದೊಡ್ಡ 1.5-2 ಇಂಚ್ ಆದ್ರೆ ಸ್ವಲ್ಪ ನಾವು 50-100 ರೂಪಾಯಿ ಜಾಸ್ತಿ ಮಾರಾಟಕ್ಕೆ ಮಾರ್ತೀವಿ ಸರ್.
ಹ್ಞೂ ರೀ. ಹ್ಞೂ ಹ್ಞೂ.
ಇದು ಕಟ್ಲಾ ತರಿಯ ಮೀನು ಮರಿ ಸರ್, ಕಟ್ಲಾ ಅಂತ ಇದು ಒಂದು ಕಾಲು 1.5 ಇಂಚ್ ಮಟ್ಟ ಇದೆ ಇದು.
ಹೌದು ಸರ್. ಹಾಂ ಹಾಂ. ಹೌದು ರೀ. ಹಾಂ, ಸರಿ ಸರಿ.
ಹಾಂ ಸರ್.
ಇದು ಎಷ್ಟು ತಿಂಗಳವರೆಗೂ ಬರ್ತದೆ ಸರ್ ಅದು?
ಇದು
ಚೆನ್ನಾಗಿ ಏನಾರ ಫೀಡ್ ಏನಾರ ಎಕ್ಸ್ಟರ್ನಲ್ ಫೀಡ್ ಹಾಕಿದ್ರಿ ಅಂದ್ರೆ?
ಸರ್ ಅದು ಪಾಲಿಶ್ ತೋಡ್ ಹಾಕ್ಬೇಕು ಸರ್. ಕೃಷಿ ಹೊಂಡದರೆಲ್ಲ ಪಾಲಿಶ್ ತೋಡ್ ಹಾಕ್ಬೇಕು.
ಹೌದು ರೀ.
ಕೆರೆಗಳಲ್ಲೆಲ್ಲ ಯಾರು ಫೀಡ್ ಹಾಕಲ್ಲ, ಏನು ನ್ಯಾಚುರಲ್ ಬೆಳಿತವೆ.
ಏನು ಹಾಕಲ್ಲ.
ಯಾಕಂದ್ರೆ ಅದು ಅಲ್ಲಿ ಆ ಕಡೆ ನೀರು ಹೊಲದ ನೀರೆಲ್ಲ ಬರ್ತಾ ಇದೆಲ್ಲ, ಚೆನ್ನಾಗಿ ನ್ಯಾಚುರಲ್ ಬೆಳಿತವೆ.
ಹಾಂ ಹಾಂ. ಹ್ಞೂ ರೀ.
ಬಟ್ ಈ ಪಾಟ್ ಹಾಕಿ ಬಳಸೋದ್ರಿಂದ ಯಾವುದು ಫೀಡ್ ಬರಲ್ಲ.
ಹಾಂ. ಹೌದು ರೀ.
ನಾವಾಗ ಹಾಕಿದ್ರೆ ತಿಂದು ಬೆಳಿಬೇಕು.
ಹಾಂ ಹಾಂ.
ಹಂಗಾಗಿ ಹಾಕ್ಲೇಬೇಕು ಫೀಡ್.
ಹ್ಞೂ.
ಹಾಂ ಸರ್.
ಮತ್ತೀಗ ಬೇರೆ ಥರ ಏನರ ರೈತರಿಗೆ ಏನಾರ ಇನ್ಸ್ಟ್ರಕ್ಷನ್ಸ್ ಅದಾವನ್ರಿ ನಿಮ್ಮ ಕಡೆ? ಈಗ ಒಯ್ತಾರ ಕೆಲವೊಬ್ರಿಗೆ ಗೊತ್ತಿರಲ್ರಿ, ಹೊಸದಾಗಿ ಒಯ್ದಿರ್ತಾರ.
ಇನ್ಸ್ಟ್ರಕ್ಷನ್ ಅಂದ್ರೆ ಹೌದು ಸರ್. ಈಗ ಇನ್ನೊಂದು ಒಂದು 60 by 40 ಒಂದು ಕೃಷಿ ಹೊಂಡ ಇದೆ ಅಂದ್ರೆ ಅದಕ್ಕೆ 1 ಇಂಚು 1.5 ಇಂಚಿನ ಮೀನು ಮರಿ ಒಂದು 2,000 ಬಿಡ್ಬೋದು ಸರ್ ಅಷ್ಟೇ.
ಹ್ಞೂ. ಹೌದ್ರಿ.
ಈಗ ಒಬ್ಬೊಬ್ರು ಏನು ಮಾಡ್ತಾರೆ, 4,000 5,000 ಆತಂದ್ರೆ ಭಾಳ ಲೋಡ್ ಆತಂದ್ರೆ ಬೆಳವಣಿಗೆ ಆಗಲ್ಲ.
ಹೌದ್ರಿ.
ಒಂದು ಇಷ್ಟಿಷ್ಟೇ ಇರ್ತಾವೆ, ಒಂದು 50 ಗ್ರಾಮ್ 100 ಗ್ರಾಮ್ ಬಂದು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತದೆ.
ಹ್ಞೂ.
ಯಾಕಂದ್ರೆ ಭಾಳ ಇರ್ತೈತಿ.
ಹ್ಞೂ.
ಅದೇ ಒಂದು 1500 2,000 2,500 ಬಿಟ್ಟು ಅಂದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ, ಒಂದು 3/4 ಕೆಜಿ ಕೆಜಿ ಮಟ್ಟ ಬರುತ್ತೆ ಸರ್.
ಹಾಂ ಹಾಂ ಹಾಂ. ಆಮೇಲೆ ಅಲ್ಲಿ ಆಕ್ಸಿಜನ್ ಬಾಟಲ್ ಎಲ್ಲ ಇಟ್ಟು ಸರ್, ಎದಕ್ಕೆ?
ಅದು ಆಕ್ಸಿಜನ್ ಪ್ಯಾಕಿಂಗ್ ಸರ್. ಅದು ಈಗ ಬಂದು ರೈತರು ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡಕ್ಕೆ ಬಂದ್ರೆ ಮೀನು ಮರಿನ ಅದನ್ನ ಹಾಕ್ಸಿ ಪ್ಯಾಕೆಟಲ್ಲಿ ತೋರಿಸ್ತೀವಿ ಬನ್ನಿ ಸರ್.
ಪ್ಯಾಕಿಂಗ್. ಹಾಂ ಹಾಂ. ಬರ್ರಿ ಸರಿ. ಇವಕ್ಕೆ ಇಲ್ಲಿ ನೀರೇನು ಕಂಟಿನ್ಯೂ ಬಿಡಾಕುಂತೀರಲ್ರಿ ನೀವು, ಹಿಂಗೆ ಬಿಡಬೇಕೇನ್ರಿ?
ಹಾಂ ಸರ್, ಬಿಡಬೇಕು ಸರ್. ಹಂಗಿದ್ರೆ ಮರಿ ಎಲ್ಲ ಆಕ್ಸಿಜನ್ ಕಂಡೀಷನ್ ಆಗುತ್ತೆ. ಅಂದ್ರೆ ನಾವಲ್ಲಿ ಪಾಂಡ್ಗಳೆಲ್ಲ ತೊಗೊಂಬಂದು ಇಲ್ಲಿ ಹಾಕಿದ್ರೆ ಕಂಡೀಷನ್ ಆಗುತ್ತೆ.
ಹಾಂ ಹಾಂ ಹಾಂ. ಹೌದ್ರಿ.
ಹಾಂ, ಯಾಕಂದ್ರೆ ಅದು ಕೆಸರಲ್ಲಿ ಬಂದಿರುತ್ತಲ್ಲ, ಕಿವುರುಗಳಲ್ಲಿ ಗಲೀಜು ಕೆಸರು ಅಂತದೆಲ್ಲ ಹೋಗಿರ್ತದೆ.
ಹ್ಞೂ ರೀ. ಹಾಂ ಹಾಂ.
ಇಲ್ಲಿ ಫ್ರೀಯಾಗಿ ಆಡುತ್ತಲ್ಲ, ಅವಾಗ ಮರಿ ಕಂಡೀಷನ್ ಆಗುತ್ತೆ.
ಹ್ಞೂ ರೀ. ಹೌದ್ರಿ.
ಹಂಗಾಗಿ ಈ ರೀತಿ ಸಿಸ್ಟಮ್ ಮಾಡಿದೆ.
ಈಗ ಮತ್ತೆ ಈಗ ರೈತರು ಒಯ್ತಾರಲ್ಲ ನಿಮ್ಮ ಕಡೆಯಿಂದ, ಅವರು ಇಂಥವೆಲ್ಲ ಮಾಡ್ಬೇಕೇನ್ರಿ?
ಹಾಂ, ಇಲ್ಲ, ಅವ್ರು ಯಾರು ಮಾಡಂಗಿಲ್ಲ, ಮಾಡೋ ಅವಶ್ಯಕತೆ ಇಲ್ಲ.
ಮಾಡೋ ಅವಶ್ಯಕತೆ ಇಲ್ರಿ. ಹಾಂ ಹಾಂ.
ಅವರು ಬೆಳೆಸಕ್ ಮಾಡಿರ್ತಾರ.
ಹ್ಞೂ ರೀ.
ಬಟ್ ನಾವು ಕೊಡೋದಿಲ್ಲ. ಒಂದೊಂದು ಆಪದಲ್ಲಿ 1-1.5 ಲಕ್ಷ ಮರಿ ಸ್ಟಾಕ್ ಇದೆ ಸರ್ ಇದರಲ್ಲಿ.
ಓ, 1.5 ಲಕ್ಷ ಐತ್ರಿ.
1 ಲಕ್ಷ ಗಂಟ್ಲೆ ಹಾಕ್ತೀವಿ ನಾವು ಕಂಡೀಷನ್ಗೆ.
ಹಾಂ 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 ಹಾಂ.
ಹಂಗಾಗಿ ಅವು ಭಾಳ ಹೊತ್ತು ಹಿಂಗೆ ಮರಿ ಸಪ್ಲೈ ಇತ್ತಂದ್ರೆ ಸಾಯಂಕಾಲದವರೆಗೆ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಚಾನಕ್ ಈ ಮರಿ ಹಿಂಗೆ ನೀರಿನ ಸಪ್ಲೈ ಆಗ್ಲಿಲ್ಲ ಅಂದ್ರೆ ಮರಿ ಡ್ಯಾಮೇಜ್ ಆಗುತ್ತೆ.
ಹೌದ್ರಿ ಹೌದು.
ಹಂಗಾಗಿ ಆ ನೀರಿನ ಸಪ್ಲೈ ಮಾಡೋದು
ಹಾಂ, ಆಕ್ಸಿಜನ್ ಪ್ರಮಾಣ ಕಡಿಮೆ ಆಕತ್ತೆ ಅವಕ್ಕೆ.
ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ.
ಈಗ ಒಂದು ಏರಿಯಾ ಕಮ್ಮಿ ಇದೆ, ಮರಿ ಜಾಸ್ತಿ ಇರೋದ್ರಿಂದ ಮರಿ ಡ್ಯಾಮೇಜ್ ಆಗುತ್ತೆ.
ಹ್ಞೂ ರೀ. ಅದೇ ಅದೇ. ಹಾಂ ಹಾಂ
ಹಂಗಾಗಿ ನೀರಿನ ಸಪ್ಲೈ ಮಾಡಿದ್ರೆ ಮರಿ ಏನಾಗಲ್ಲ.
ಹಾಂ ಹಾಂ.
ಬರ್ರಿ ಸರ್ ನೋಡಿ.
ಇದು ಕಾಮನ್ ಕಾರ್ಪ್ ಅಂತ ಸರ್ ಇದು.
ಹ್ಞೂ.
ಇಲ್ಲಿ ಈ ಭಾಗದಲ್ಲೆಲ್ಲ ಕನ್ನಡಿ ಅಂತಾರೆ, ಗೌರಿ ಮೀನ್ ಅಂತಾರೆ.
ಹ್ಞೂ. ಹ್ಞೂ.
ಹಂಗಾಗಿ ಇದು ಅತಿ ಹೆಚ್ಚು ಇದೇ ಬೇಡಿಕೆ ಮೀನು.
ಹೌದ್ರಿ.
ಇದು 1/4 ಕೆಜಿ ಇದ್ರೂ ಊಟಕ್ಕೆ ಬಹಳ ಟೇಸ್ಟ್.
ಹಾಂ ಹಾಂ ಹಾಂ.
ಹಂಗಾಗಿ ಮುಳ್ಳು ಕಮ್ಮಿ.
ಹೌದು.
ಇದು ಅತಿ ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಮೀನು ಮರಿ ಅಂದ್ರೆ ಇದು ಕಾಮನ್ ಕಾರ್ಪ್ ಕನ್ನಡಿ ಗೌರಿ ಅಂತಾರೆ ಸರ್ ಇದಕ್ಕೆ.
ಹೌದ್ರಿ. ಹಾಂ.
ಹಾಂ ಸರ್, ಇದು 1.5-2 ಇಂಚ್ ಮಟ್ಟ ಇದೆ ಮರಿ.
ಹ್ಞೂ. ಹಿಂಗೆ ಒಂದು ನಿಮ್ಗೆ ಒಂದು ಅಂದಾಜ್ ಮೇಲೆ ಗೊತ್ತಾಗ್ಬಿಡ್ತೈತೆ ಅದು.
ಇಲ್ಲ, ಇದನ್ನ ಕೌಂಟ್ ಮಾಡಿದ್ದೇವೆ ಸರ್ ಮುಂಜಾನೆ ಮಾರ್ನಿಂಗ್.
ಹೌದ್ರಿ.
275 ಮರಿ ಬರುತ್ತೆ.
ಹಾಂ ಹಾಂ.
ಇದು ಒಂದು ಸ್ಪೂನ್.
ಸರಿ ಸರ್.
ಇದನ್ನ 500 ಲೆಕ್ಕಕ್ಕೆ ಒಬ್ಬ ರೈತರಿಗೆ ಒಂದೊಂದು 500 ಲೆಕ್ಕಕ್ಕೆ ಎರಡು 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 ಸ್ಪೂನ್ ಹಾಕಿ 500 ಅಂತ ಪ್ಯಾಕಿಂಗ್ ಮಾಡ್ತೇನೆ.
ಸರಿ ಸರ್.
ಹ್ಞೂ ಸರ್. ಇದು ಒಂದು ತಳಿ ಸರ್. ಇದನ್ನೊಂದು ಹುಲ್ಲುಗಂಡೆ ಅಂತದ್ದು.
ಹ್ಞೂ ರೀ.
ಇದು ಅತಿ ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಮೀನಿದು.
ಹೌದ್ರಿ.
ಇದು ಹುಲ್ಲು ಅಂದ್ರೆ ಈಗ ಕೆರೆ ತುಂಬ ಹುಲ್ಲು ಇರುತ್ತೆ ನೋಡ್ರಿ, ತಾವರೆ ಎಲೆ ಹುಲ್ಲು ಆ ರೀತಿ ಇರ್ತಕ್ಕಂಥ ಕೆರೆಗಳಲ್ಲಿ ಇದು ವರ್ಷಕ್ಕೆ 2.5ರಿಂದ 3 ಕೆಜಿ ಮಟ್ಟ ಬೆಳಿತೈತೆ.
ಹ್ಞೂ ರೀ. ಹಾಂ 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 ಹಾಂ. ವರ್ಷಕ್ಕೆ 2.5-3 ಕೆಜಿ ಬೆಳಿತೈತ್ರಿ.
3 ಕೆಜಿ ಮಟ್ಟ ಬೆಳಿತೈತೆ. ಹುಲ್ಲು ಇರ್ಬೇಕು ಸರ್ ಅದಕ್ಕೆ.
ಹಾಂ ಹಾಂ. ಹುಲ್ಲು ಇರ್ಬೇಕು.
ಹೆಸರೇ ಹುಲ್ಲುಗಂಡೆ ಮೀನು ಮರಿ.
ಹೌದ್ರಿ.
ಹುಲ್ಲನ್ನೇ ಅತಿ ಹೆಚ್ಚು ತಿಂದು ಬೆಳಿತಕ್ಕಂಥ ಮೀನು ಮರಿ.
ಹಾಂ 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 ಹಾಂ. ಆಮೇಲೆ ಬೇಡಿಕೆನೂ ಐತೇನ್ರಿ ಇದಕ್ಕೆ?
ಬೇಡಿಕೆ ಅತಿ ಬಹಳ ಬೇಡಿಕೆ.
ಹೌದ್ರಿ.
ಈ ಮಲೆನಾಡು ಭಾಗ ಸೊರಬ ಸಾಗರದವರು ಲಕ್ಷ ಗಂಟ್ಲೆ ಒಯ್ತಾರೆ, ಇದನ್ನೇ ಒಯ್ತಾರೆ.
ಹ್ಞೂ ರೀ. ಹೌದು ಸರ.
ಯಾಕಂದ್ರೆ ಒಂದು ವರ್ಷಕ್ಕೆ 2 ಕೆಜಿ ಬಂದೇ ಬರುತ್ತೆ ಹುಲ್ಲಿತ್ತಂದ್ರೆ.
ಈ ಮರಿ ಇದೇನು ಹುಲ್ಲು ಗಂಡಿ ಮರಿ ಐತಲ್ರಿ, ಈಗ ಟಾರ್ಪಲಿನ್ ಹಾಕಿ ಏನು ಮಾಡ್ತಾರಲ್ಲ ಅದಕ್ಕೆ ಬರಲ್ಲ ಇದು.
ಹಾ ಸರ್, ಬರಲ್ಲ, ಗ್ರೋತ್ ಆಗಲ್ಲ.
ಹಾಂ ಹಾಂ.
ಅದಕ್ಕೆ ನ್ಯಾಚುರಲ್ ಬರೀ ಹುಲ್ಲಿದ್ರೆ ಸಾಕು, ತಿಂದು ಬಿಡ್ಬೋದು.
ನ್ಯಾಚುರಲ್ ಪಾಂಡ್ ಇರ್ಬೇಕು.
ಈ ರೀತಿ ಫುಡ್ ಹಾಕೋದು ಬೇಡ, ಬರೀ ನ್ಯಾಚುರಲ್ ತಿಂದ್ಬಿಡುತ್ತೆ.
ಹಾಂ, ಮತ್ತೇನು ನೀವು ಎಕ್ಸ್ಟರ್ನಲ್ ಫುಡ್ ಹಾಕೋದು ಬೇಡ ಅದಕ್ಕೆ. ಹಾಂ, ಹೌದ್ರಿ.
ಮಾಡಿ ಮಾಡು ಸರ್, ಅದೊಂದು
ಹ್ಞೂ ಹ್ಞೂ.
ಇದು ಮಾಡಿ. ಈ ರೀತಿ ಪ್ಯಾಕೆಟ್ಗಳಲ್ಲಿ ನೀರು ಹಾಕಿ ನಂತರ ಮೀನ್ ಮರಿನೂ ಹಾಕಿ ಆಕ್ಸಿಜನ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಹೋ ಹೋ ಹೋ.
ಇವು ರೈತರು ಟ್ರಾನ್ಸ್ಫರ್ ಒಯ್ಬೇಕಾದ್ರೆ ಯಾವ್ದಾರ ಮುಳ್ಳು ಅಥವಾ ಏನೋ ಡ್ಯಾಮೇಜ್ ಆಯ್ತಂದ್ರೆ ಮರಿಯೆಲ್ಲ ಸಾಯ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ಅವರು ಸೇಫ್ ಆಗಿ ಚೀಲದಾಗ ಹಾಕೊಂಡು ಒಯ್ಬೇಕು ರೈತರೆಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಅವರ್ವರೆಗೂ ಇದು ಒಯ್ಬೋದು ರೀ?
15 ತಾಸು ನೀವು ಆಕ್ಚುಲಿ ಪ್ಯಾಕೆಟ್ನಲ್ಲಿ ಏರ್ ಏನಾಗ್ಲಿಲ್ಲ ಅಂದ್ರೆ 15 ತಾಸು ಕಂಟಿನ್ಯೂ ಇಡ್ಬೋದು.
ಹೌದ್ರಿ.
ಏರ್ ಹೋಯ್ತಂದ್ರೆ ಗ್ಯಾರಂಟಿ ಇಲ್ಲ.
ಹಾಂ ಹಾಂ. ಪೂರ್ತಿ ಅಕ್ಕಿ ಇದ್ರದ್ದು ಹಿಟ್ಟನ್ರಿ ಇದು?
ಪಾಲಿಶ್ ತೌಡ್ ಸರ್ ಅದು.
ಪಾಲಿಶ್ ತೌಡ್ರಿ. ಹ್ಞೂ ಹ್ಞೂ ರೀ.
ಹಾಂ, ರೈಸ್ ಮಿಲ್ಗಳಲ್ಲಿ ಸಿಗುತ್ತೆ ಇದು. 30 ರೂಪಾಯಿ, 28, 30, 35 ರೂಪಾಯಿ ಅಂತ ರೇಟ್ ಇದೆ.
ಹಾಂ ಹಾಂ ಹಾಂ.
ಪಾಲಿಶ್ ತೌಡ್ ಅಂತ ಇದು.
ಸರಿ ಸರ್.
ಇದನ್ನ ಮೀನು ಅತಿ ಹೆಚ್ಚು ತಿನ್ನುತ್ತೆ ಸರ್ ಇದು ಮೀನಿಗೆ ಮರಿ, ಮೀನು ಮರಿಗೆ.
ಹೌದ್ರಿ.
ಬರುತ್ತೆ 2 ನಿಮಿಷ.
ಹ್ಞೂ. ಡೈಲಿ ಒಟ್ಟು ಹಾಕ್ತಿರ್ತೀರಿ ಇದನ್ನ?
ಡೈಲಿ ಹಾಕ್ಬೇಕು ಸರ್. ನೋಡ್ರಿ ಬಂದು
ಹಾಂ, ಹೌದ್ರಿ.
ಹಾಂ, ಸಾಕು, ಗದ್ದೆಗೆ ತಿರ್ಗಿಸಿ.
ಹೌದು ಸರ್, ಬರ್ತಾ ಇದಾವ ಮೇಲೆ.
ಹಾಂ, ನೋಡ್ರಿ, ಅಲ್ಲಿ ನೋಡ್ರಿ, ಆ ಕಡೆ ಎಲ್ಲ ಹೆಂಗೆ.
ಹಾ, ಇದಿಷ್ಟು ಪಾಯಿಂಟ್ ಸೈಜ್ ಏನ್ರಿ ಸರ್ ಇದು?
ಇದು ಬಂದ್ಬಿಟ್ಟು 20 50 ಸರ್ ಇದು.
20 50 ಐತೇನು ಸರ್?
ಹಾಂ ಸರ್.
ಹಾ, ಇದ್ರೊಳಗೆ ಎಷ್ಟು ಮರಿ ನೀವು ಸಾಕಿ?
ಇದ್ರೊಳಗೆ 1 ಲಕ್ಷ ಇದೆ ಸರ್.
1 ಲಕ್ಷ ಮರಿ ಐತ್ರಿ.
ಹಾಂ, 1 ಲಕ್ಷ.
ಆಮೇಲೆ ಸಮಸ್ಯೆ ಏನೂ ಬರೋದಿಲ್ಲ ನಿಮಗೆ?
ಏನು ಬರಲ್ಲ ಸರ್.
ಹಾ ಹಾ,
ಅಂದ್ರೆ ಮತ್ತೆ ಮಾರ್ನಿಂಗ್ ಮತ್ತೆ ಬೆಳಗ್ಗೆ 10 ಗಂಟೆಗೆ ಮೀನು ಮರಿ ಹಿಡಿತೀವಿ, ಮತ್ತೆ ಕೊಡ್ತೀವಿ.
ಹ್ಞೂ ರೀ.
ಹಂಗಾಗಿ ಇದು ನಾವು ದೊಡ್ಡದು ಮೀನು ಮರಿ, ದೊಡ್ಡ ಪ್ರಮಾಣದ್ದು ಅಂದ್ರೆ ಅರ್ಧ ಕೆಜಿ ಕೆಜಿ ಗಂಟ್ಲೆ ಮೀನು ಮರಿ ಬೆಳೆಸಲ್ಲ ಸರ್.
ಹಾ ಹಾ ಹಾ, ಬೆಳೆಸಲ್ರಿ, ರೈತ್ರಿಗೆ ಕೊಟ್ಬಿಡ್ತೀರಿ.
1 ಇಂಚ್ ಬೆಳೆಸಿದ್ವಿ ಅಂದ್ರೆ ರೈತರಿಗೆ ಕೊಟ್ಬಿಡ್ತೀವಿ ನಾವು. ಹಿಂದೆನೆ ಮಾರಾಟ ಕೇಂದ್ರ ಅಷ್ಟೇ.
ಹಾ ಹಾ ಹಾ, ಹ್ಞೂ ರೀ.
ರೇರಿಂಗ್ ಫಾರ್ಮ್ ಅಂತ ಇದು ಮೀನು ಮರಿ ಕೇಂದ್ರ.
ಹಾ ಹಾ,
ಈ ರೈತರಿಗೆ ಬಂದವರಿಗೆ ಎಲ್ಲ 1 ಇಂಚು ಮಾಡಿ ಮೀನು ಮರಿ ರೈತರಿಗೆ ಮಾರಾಟ ಮಾಡ್ತೀವಿ.
ಹೌದು ಸರ್. ಹಾ ಹಾ ಹಾ, ಸಿಕ್ಕಾಪಟ್ಟೆ ಅದಾವಲ್ರಿ.
ಇದು ಹುಲ್ಲುಗಂಡೆ ಮೀನು ಮರಿ ಅಂತ ಸರ್.
ಹಾ, ಅದೇ ಓಪನ್ ಪಾಂಡ್ನಾಗ ಬಿಡ್ಬೇಕು ಅಂದ್ರೆ ನೀವು ಟಾರ್ಪಲಿನ್ ಯೂಸ್ ಮಾಡಬಾರ್ದು ಅಂತ.
ಓಪನ್ ಪಾಂಡೆ ಸರ್ ಇದು. ಹುಲ್ಲು ಟಾರ್ಪಲಿನ್ ಪಾಂಡೆ ಬರಲ್ಲ ಸರ್ ಮರಿ.
ಹಾ ಹಾ. ಆಮೇಲೆ ಇನ್ನೊಂದು ಅದು ಇದ್ರದ್ದು ಹೇಳಿದ್ರಲ್ಲ, ಗೌರಿ ಅಂತ ಹೇಳಿದ್ರಿ, ಮತ್ತೆ ಅದನ್ನ ಇಲ್ಲಿ ಬಿಟ್ಟಿರಾ ನೀವು?
ಹಾಂ ಸರ್, ಆಯ್ತು ಸರ್, ಅದು ಇದೆ.
ಬೇರೆ ಬೇರೆ ಎಲ್ಲಾ ಕಡೆನೂ ಬೇರೆ ಬೇರೆ ತರದ್ದು ಅದಾವ.
ಎಲ್ಲದು ಒಂದೊಂದು, ಒಂದು ಗೌರಿ ಒಂದು ಪಾಂಡು, ಕಟ್ಲ ಒಂದು ಪಾಂಡು, ಈ ರೀತಿ ಸರ್.
ಹಾ ಹಾ, ಹೌದ್ರಿ. ಇವಿಷ್ಟು ತಳಿ ಒಳಗ ಅಗದಿ ತುಂಬಾ ಸೂಕ್ಷ್ಮ ತಳಿ ಅಂದ್ರೆ ಯಾವ್ದು ಸರ್?
ಸೊ ಕಟ್ಲ ಸರ್ ಭಾಳ ಸೂಕ್ಷ್ಮ ಸರ್ ಅದು.
ಕಟ್ಲಾ ಬಾಳ ಸೂಕ್ಷ್ಮ ತಳಿ. ಹೌದ್ರಿ.
ಸ್ವಲ್ಪ ನೀರಿಂದ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರ ಕಟ್ಲ ಮರಿ ಡ್ಯಾಮೇಜ್ ಆಗತ್ತೆ ಬರ್ತದೆ ಸರ್.
ಹಾ ಸರ್. ಹಾ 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 ಹಾ
ಇದು ಕಾಮನ್ ಕಾರ್ಪ್ ಅಂತ ಸರ್ ಈ ಪಾಂಡ್.
ಹಾ ಸರ್.
ನೀವು ಅಲ್ಲಿಂದ ಹಾಕ್ತೀನಿ.
ಹಾ ಹಾ, ಇದ್ಯಾಕೋ ಮಣ್ಣಿನ ರಾಡಿ ಭಾಳ ಐತಲ್ರಿ?
ನೀರು ಪಾಂಡ್ ಖಾಲಿ ಮಾಡ್ತದ ಸರ್. ಇಲ್ಲಿ ನೋಡ್ರಿ, ಇಲ್ಲಿ ಆಡ್ತದೆ.
ಹೌದ್ರಿ. ಹಾ ಹಾ ಹಾ, ಆಮೇಲೆ ಬಿಸಿಲು ಗಿಸಿಲು ಇದ್ರು ಏನು ಸಮಸ್ಯೆ ಬರೋದಿಲ್ಲ.
ಏನಾಗಲ್ಲ ಸರ್, ಮಿನಿಮಮ್ ಒಂದು ಸೊಂಟದ ಮಟ್ಟ ನೀರು ಇರುತ್ತಲ್ಲ, ಏನಾಗಲ್ಲ.
ಹೌದ್ರಿ. ಹಾ, ಹ್ಞೂ ರೀ.
ಇದು ಕಾಮನ್ ಕಾರ್ಪ್ ಅಂತ. ಇದು ಮರಿ ಆಲ್ಮೋಸ್ಟ್ ಆಲ್ ಕೆಳಭಾಗದಲ್ಲಿ ಇರುತ್ತೆ ಸರ್ ಮೀನು.